ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋನ ವಿಶೇಷತೆ ಏನಪ್ಪ ಅಂದರೆ, ರೆಫ್ರಿಜರೇಟರ್ನಲ್ಲಿ ಯಾವ ಯಾವ ವಸ್ತುಗಳನ್ನು ಇಡಬಾರದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ಮುಖಾಂತರ ನಿಮಗೆ ಮಾಹಿತಿಯನ್ನು ನೀಡ್ತೇನೆ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ರೆಫ್ರಿಜರೇಟರ್ನಲ್ಲಿ ಸ್ಪೈಸಸ್, ಮಸಾಲೆ ಪದಾರ್ಥಗಳನ್ನು, ಹಾಗೆ ಪಿಕಲ್ಸ್, ಉಪ್ಪಿನಕಾಯಿ ಡಬ್ಬ ಎಲ್ಲ ಇಡ್ಲಿಕ್ಕೆ ಹೋಗಬಾರ್ದು. ಹಾಗೆ ಡ್ರೈ ಸೀಡ್ಸ್, ನಟ್ಸ್ ಮತ್ತು ಸಾಸಸ್ನೆಲ್ಲ ಇಡ್ತೀರ, ಅವನ್ನೆಲ್ಲ ನೀವು ಇಡ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಅದರಲ್ಲಿ ಸಾಕಷ್ಟು ಮಸಾಲೆ ಪದಾರ್ಥಗಳಿರೋದ್ರಿಂದ ಫ್ಲೇವರ್ ಒಳಗಡೆ ಇರ್ತಕ್ಕಂಥ ಸ್ಮೆಲ್ ಎಲ್ಲ ಕೆಟ್ಟು ಹೋಗುತ್ತೆ. ಮಸಾಲೆ ಪದಾರ್ಥಗಳಲ್ಲಿರ್ತಕ್ಕಂಥ ಪೌಡರ್ ಕಂಟೆಂಟ್ ಏನಿರುತ್ತೆ ಅದು ಗಟ್ಟಿ ಆಗ್ಬೋದು. ಹಾಗೆ ನೆಕ್ಸ್ಟ್ ನೀವು ಡ್ರೈ ಫ್ರೂಟ್ಸ್ನಲ್ಲಿರ್ತಕ್ಕಂಥ, ನಟ್ಸ್ನಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಕಡಿಮೆ ಆಗುತ್ತೆ. ಅದಾದಮೇಲೆ ಕಾಫಿ ಬೀನ್ಸ್ ಆಗಲಿ, ಕಾಫಿ ಪೌಡರ್ಸ್ಗಳಾಗಲಿ ನೀವು ಸ್ಟೋರ್ ಮಾಡ್ಬೋದು. ಯಾಕಂದರೆ ಫ್ರಿಜ್ನಲ್ಲಿರ್ತಕ್ಕಂತಹ ಮಾಯ್ಶ್ಚರನ್ನು ಅದು ಫ್ಲೇವರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಡತ್ತೆ. ಹಾಗೆ ಬೇಸಿಕ್ ವೆಜಿಟೇಬಲ್ಸ್ಗಳಾದಂತಹ ಆಲೂಗಡ್ಡೆ, ಈರುಳ್ಳಿ, ಹಸಿ ಶುಂಠಿ ಮತ್ತು ನಿಂಬೆಹಣ್ಣು ಈ ಥರ ವಸ್ತುಗಳನ್ನು ಕೂಡ ನೀವು ಫ್ರಿಜ್ನಲ್ಲಿ ಇಡಲಿಕ್ಕೆ ಹೋಗಬಾರ್ದು. ನಿಂಬೆಹಣ್ಣನ್ನು ಇಡ್ಬೋದು, ಆದರೆ ಕಟ್ ಮಾಡಿರ್ತಕ್ಕಂಥ ನಿಂಬೆಹಣ್ಣನ್ನು ನೀವು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಇಡ್ಬೋದು. ಆಲೂಗಡ್ಡೆಯಲ್ಲಿ ಸ್ಟಾರ್ಚ್ ಕಂಟೆಂಟ್ ಇರೋದ್ರಿಂದ ಸ್ವಲ್ಪ ದಿನ ಆದಮೇಲೆ ಕೋಲ್ಡ್ ಟೆಂಪ್ರೇಚರ್ನಲ್ಲಿ ಅದು ಸ್ವೀಟಾಗಿ ಕನ್ವರ್ಟ್ ಆಗುತ್ತೆ, ಶುಗರ್ ಕಂಟೆಂಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದರ ಟೇಸ್ಟ್ ಕೂಡ ಹಾಳಾಗತ್ತೆ. ಯಾವಾಗ ನೀವು ತರಕಾರಿ ಕಟ್ ಮಾಡಿ ಭಾಜಿ ಪಲ್ಯ ಎಲ್ಲ ಮಾಡಬೇಕಾದ್ರೆ ಅದರ ಟೇಸ್ಟ್ ಹೋಗಿರುತ್ತೆ. ಹಾಗೆ ನಿಂಬೆಹಣ್ಣಲ್ಲಿಯೂ ಕೂಡ ಅದು ಕಟ್ ಮಾಡಿ ನೀವು ಏನಾದರೂ ಹಾಗೆ ಇಟ್ಟರೆ ಫ್ರಿಜ್ನಲ್ಲಿ, ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿಯನ್ನು ನೀವು ಕಟ್ ಮಾಡಿ ಹಾಗೆ ಇಟ್ಟರೆ ಅದರಿಂದ ಒಂದು ಟಾಕ್ಸಿಕ್ ರಿಲೀಸ್ ಆಗುತ್ತೆ, ಬ್ಯಾಡ್ ಫ್ಲೇವರ್, ಬ್ಯಾಡ್ ಸ್ಮೆಲ್, ಅಂದರೆ ಅದು ಒಂದು ಕೆಟ್ಟ ವಾಸನೆ ಎಲ್ಲ ಫ್ರಿಜ್ನ ತುಂಬ ಹರಿದಾಡುತ್ತೆ. ಅದರಿಂದ ಉಳಿದಂತಹ ವೆಜಿಟೇಬಲ್ಸ್ಗೆ ಎಲ್ಲ ಫ್ಲೇವರ್ ಎಲ್ಲ ಮಿಕ್ಸ್ ಆಗಿ ಒಂದು ಬ್ಯಾಡ್ ಆರ್ಡರ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಇದರಲ್ಲಿ ಬೆರ್ರೀಸ್ ಫ್ರೂಟ್ಸ್ ಮತ್ತು ಸಿಟ್ರಸ್ ಫ್ರೂಟ್ಸ್, ಹಾಗೆ ವಾಟರ್ ಮೆಲನ್ ಈ ಥರ ವಸ್ತುಗಳನ್ನು ಕೂಡ ಸ್ಟೋರ್ ಮಾಡಬಾರ್ದು. ಅದು ಸ್ಟೋರ್ ಮಾಡಿದರೂ ಕೂಡ ಟೂ ತ್ರೀ ಡೇಸ್ನಲ್ಲಿ ನೀವು ಅದನ್ನು ಕನ್ಸ್ಯೂಮ್ ಮಾಡಬೇಕಾಗತ್ತೆ. ಜಾಸ್ತಿ ಹೊತ್ತು ಬಿಟ್ಟರೆ ಅದು ಅದರಲ್ಲಿರ್ತಕ್ಕಂಥ ನ್ಯೂಟ್ರಿಷನಲ್ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ವ್ಯಾಲ್ಯೂ ಎಲ್ಲ ಕಡಿಮೆ ಆಗುತ್ತಾ ಹೋಗುತ್ತೆ. ನೆಕ್ಸ್ಟ್ ಐಟಮ್ ಏನಂದರೆ ಬ್ರೆಡ್. ಬ್ರೆಡ್ಡನ್ನು ಸ್ವಲ್ಪ ಖಾಲಿಯಾಗಿ ಸ್ವಲ್ಪ ಉಳಿದಿರತಕ್ಕಂಥ ಬ್ರೆಡ್ಡನ್ನು ಪ್ಯಾಕ್ನಲ್ಲಿ ರ್ಯಾಪ್ ಮಾಡಿ ನೀವು ಫ್ರಿಜ್ನಲ್ಲಿ ಇಡ್ತೀರಾ. ಸೊ ಆ ಬ್ರೆಡ್ನಲ್ಲಿ ಈಸ್ಟ್ ಮತ್ತು ಮೈದಾ ಇರೋದ್ರಿಂದ ಸ್ವಲ್ಪ ದಿನ ಆದಮೇಲೆ ಅದು ಹಾರ್ಡ್ ಆಗುತ್ತೆ, ಇಂಟರ್ನಲ್ಲಿ ಒಳಗಡೆನೆ ಮೋಲ್ಡ್ಸ್ ಎಲ್ಲ ಕ್ರಿಯೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ತಪ್ಪನ್ನು ನೀವು ಮಾಡಲಿಕ್ಕೆ ಹೋಗಬಾರ್ದು, ಯಾಕಂದರೆ ಅದರಿಂದ ಆರೋಗ್ಯಕ್ಕೂ ಕೂಡ ಹಾನಿಕಾರಕ ಅಂತ ಹೇಳ್ಬೋದು. ಮತ್ತು ಬಾಳೆಹಣ್ಣು, ಬಾಳೆಹಣ್ಣನ್ನು ಕೂಡ ನೀವು ಫ್ರಿಜ್ನಲ್ಲಿ ಇಡಲಿಕ್ಕೆ ಹೋಗಬಾರ್ದು, ಯಾಕಂದರೆ ಬಾಳೆಹಣ್ಣು ಬೇಗ ಹಣ್ಣಾಗತ್ತೆ. ಅದರ ಸುತ್ತುವರೆದು ಇಟ್ ಇಟ್ಟಿರ್ತಕ್ಕಂಥ ವಸ್ತುಗಳನ್ನು ಅದು ಬೇಗನೆ ಹಣ್ಣು ಮಾಡುತ್ತೆ. ನೀವು ಬಾಳೆಹಣ್ಣನ್ನು ಹೊರಗಡೆ ಇಟ್ಟರೂ ಕೂಡ ಕೂಲ್ ಡಾರ್ಕ್ ಪ್ಲೇಸ್ನಲ್ಲಿ ಇಡಬೇಕಾಗತ್ತೆ, ಡ್ರೈ ಪ್ಲೇಸ್ನಲ್ಲಿ ಇಡಬೇಕಾಗತ್ತೆ. ನೆಕ್ಸ್ಟ್ ಹಣ್ಣು ಯಾವುದಂದರೆ ಅವಕ್ಯಾಡೋ. ಅವಕ್ಯಾಡೋ ಕಾಯಿ ಇರೋದ್ರಿಂದ ಅದನ್ನು ಫ್ರಿಜ್ನಲ್ಲಿ ಇಟ್ಟರೆ ಅದು ಬೇಗ ಹಣ್ಣಾಗೋದಿಲ್ಲ, ಯಾಕಂದರೆ ಅದರ ಮೇಲ್ಪದರು ತುಂಬ ಹಾರ್ಡ್ ಇರೋದ್ರಿಂದ ಫ್ರಿಜ್ನಲ್ಲಿ ಕೋಲ್ಡ್ ಟೆಂಪ್ರೇಚರ್ನಲ್ಲಿ ಅದು ಹಣ್ಣಾಗಲಿಕ್ಕೆ ಪ್ರೋತ್ಸಾಹ ಸಿಗೋದಿಲ್ಲ ಅದಕ್ಕೆ. ಹೀಗಾಗಿ ನೀವು ಫ್ರಿಜ್ನಲ್ಲಿ ಬಟರ್ ಫ್ರೂಟ್ ಅವಕ್ಯಾಡೋವನ್ನು ಕೂಡ ಸ್ಟೋರ್ ಮಾಡಲಿಕ್ಕೆ ಹೋಗಬಾರ್ದು.
ನೆಕ್ಸ್ಟ್ ಜೇನುತುಪ್ಪ. ಜೇನುತುಪ್ಪ ನ್ಯಾಚುರಲಿ ಆ್ಯಂಟಿ ಆಕ್ಸಿಡೆಂಟ್ ಹೊಂದಿರತಕ್ಕಂಥ ಒಂದು ವಸ್ತು. ಅದನ್ನು ನೀವು ಡ್ರೈ ಪ್ಲೇಸ್ನಲ್ಲಿನೇ ಇಡಬೇಕು. ಡಾರ್ಕ್ ಏರಿಯಾನಲ್ಲಿ, ನಾರ್ಮಲ್ ಕೂಲ್ ಪ್ಲೇಸ್ನಲ್ಲಿ ಇಟ್ಟರೆ ಒಳ್ಳೆಯದು. ಫ್ರಿಜ್ನಲ್ಲಿ ಇಟ್ಟರೆ ಅದರ ಟೆಕ್ಸ್ಚರ್ ಕೂಡ ಹಾಳಾಗತ್ತೆ, ಫ್ಲೇವರು ಮತ್ತು ಟೇಸ್ಟ್ ಕೂಡ ಕೆಟ್ಬಿಡತ್ತೆ. ಮತ್ತು ಎಗ್ ಪ್ಲ್ಯಾಂಟ್ ಎಲ್ಲ ನೀವು ಸ್ಟೋರ್ ಮಾಡಲಿಕ್ಕೆ ಹೋಗಬಾರ್ದು, ಯಾಕಂದರೆ ಅದರಲ್ಲೂ ಮಾಯ್ಶ್ಚರ್ ಇರೋದ್ರಿಂದ ಅದು ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಬಾಯ್ಲ್ಡ್ ಎಗ್, ಒಂದಷ್ಟು ಜನ ಬಾಯ್ಲ್ಡ್ ಎಗ್ಗನ್ನು ಕೂಡ ಫ್ರಿಜ್ನಲ್ಲಿ ಇಡ್ತಾರೆ. ಯಾಕಂದರೆ ಒಂದೇ ಸರ್ತಿ ಒಂದು ನಾಲ್ಕೈದರಿಂದ ಆರು ಮೊಟ್ಟೆ ಒಮ್ಮೆ ಬಾಯ್ಲ್ ಮಾಡಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ನೆಕ್ಸ್ಟ್ ಡೇ ಮತ್ತು ಅದಾದಮೇಲೆ ಕನ್ಸ್ಯೂಮ್ ಮಾಡ್ತಾ ಹೋಗ್ತಾರೆ. ಅದರಿಂದ ಕೂಡ ಹೆಲ್ತ್ಗೆ ಅಡ್ಡ ಪರಿಣಾಮ ಎಲ್ಲ ಬೀರುತ್ತೆ. ಸೊ ನೀವು ರಾ ಮೊಟ್ಟೆಯನ್ನು ಇಡ್ಬೋದು, ಹಸಿ ಮೊಟ್ಟೆಯನ್ನು ನೀವು ಫ್ರಿಜ್ನಲ್ಲಿ ಇಡಬಹುದು. ಸ್ವಲ್ಪ ಕಾಯಿ ಇರ್ತಕ್ಕಂತಹ ಟೊಮ್ಯಾಟೊವನ್ನು ಕೂಡ ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಬಾರ್ದು, ಯಾಕಂದರೆ ಅದು ಕೂಡ ಬೇಗ ಹಣ್ಣಾಗೋದಿಲ್ಲ. ಸ್ವಲ್ಪ ಎಲ್ಲೋ ಇಷ್ಟಿದ್ರೂ ಕೂಡ ಅದನ್ನು ಸ್ಟೋರ್ ಮಾಡಲಿಕ್ಕೆ ಹೋಗಬಾರ್ದು. ರೆಡ್ ಇದ್ದರೆ ಟೊಮ್ಯಾಟೊನ ನೀವು ಸ್ಟೋರ್ ಮಾಡ್ಬೋದು, ಬಟ್ ಆದ್ರೂ ಟೂ ತ್ರೀ ಡೇಸ್ ಆದಮೇಲೆ ನೀವು ಅದನ್ನು ಕ್ಲಿಯರ್ ಮಾಡಬೇಕು, ಫ್ರಿಜ್ನಿಂದ ತೆಗೆದು ಕನ್ಸ್ಯೂಮ್ ಮಾಡಬೇಕು. ಇಲ್ಲಾಂದರೆ ಅದರಲ್ಲಿಯೂ ಕೂಡ ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಟೇಸ್ಟ್ ಮತ್ತು ಟೆಕ್ಸ್ಚರ್ ಕೂಡ ಹಾಳಾಗಿಬಿಡತ್ತೆ. ಅದಾದಮೇಲೆ ನೀವು ಸಾಂಬಾರು ಯಾವುದೇ ಒಂದು ಅಡುಗೆಯಲ್ಲಿ ಯೂಸ್ ಮಾಡಬೇಕಾದ್ರೆ ಅದರ ಟೇಸ್ಟು ಮತ್ತು ಫ್ಲೇವರ್ ಇರ್ ಇರೋದಿಲ್ಲ. ಕೊನೆಯದಾಗಿ ಕುಕ್ಕಿಂಗ್ ಆಯಿಲ್. ಕುಕ್ಕಿಂಗ್ ಎಡಿಬಲ್ ಆಯಿಲನ್ನು ಕೂಡ ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಬಾರ್ದು, ಯಾಕಂದರೆ ಅದರಿಂದನೂ ಕೂಡ ಅದರ ಒಂದು ಟೆಕ್ಸ್ಚರ್ ಮತ್ತು ಫ್ಲೇವರ್ ಮೇಲೆ ಪರಿಣಾಮ ಬೀರುತ್ತೆ. ಸೊ ಇವೆಲ್ಲ ಇಷ್ಟು ಐಟಮ್ಸ್ಗಳನ್ನು ನೀವು ಫ್ರಿಜ್ನಲ್ಲಿ ಇಡಲಿಕ್ಕೆ ಹೋಗಬೇಡಿ, ಇಲ್ಲ ಅಂದರೆ ಆರೋಗ್ಯಕ್ಕೂ ಕೂಡ ಹಾನಿಕಾರಕ ಅಂತ ಹೇಳ್ಬೋದು. ಏನೇನೆಲ್ಲ ದುಷ್ಪರಿಣಾಮ ಬೀರುತ್ತೆ ನಿಮಗೆಲ್ಲ ಗೊತ್ತೇ ಆಗಿರುತ್ತೆ. ಸೊ ಮತ್ತೆ ಸಿಗ್ತೀನಿ ಇಂತಹದ್ದೇ ಒಂದು ನೆಕ್ಸ್ಟ್ ವಿಡಿಯೋನಲ್ಲಿ. ಆ ವಿಡಿಯೋನಲ್ಲಿ ಫ್ರಿಜ್ನಲ್ಲಿ ಯಾವ ಥರ ವಸ್ತುಗಳನ್ನ ನೀವು ಇಡಬಹುದು, organize ಮಾಡಬಹುದು, ಏನೇನೆಲ್ಲ ಇಡ್ಬೋದು, ಏನೇನೆಲ್ಲ ಇಡಬಾರ್ದಂತ ನಿಮ್ಗೆ ಆಗಲೇ ಗೊತ್ತಾಗಿದೆ. ಸೊ ಮತ್ತೆ ಸಿಗ್ತೀವಿ ನೆಕ್ಸ್ಟ್ ಒಂದು ವಿಡಿಯೋನಲ್ಲಿ. ನಮಸ್ಕಾರ.